ಆಕಾಶನೇ ಅಗಲಿಸುವ, ಈ ಭೂಮಿನ ಪಳಗಿಸುವ, ಕೋಟಿ ಕೋಟಿ ನೋಟುಗಳ ಕೋಟೆ ಮೇಲೆ ಕುಳಿತಿರುವ, ನಾಲ್ಕು ತಲೆ ಬ್ರಹ್ಮನಿಗೂ ಒಬ್ಬೊಬ್ಬ ಕನ್ಫ್ಯೂಸ್ ಮಾಡೋ ನೀವ. The lion is back and he roars again.
ಲೇ ನಿಮ್ಮ
ಏನ್ ಹೇಳ್ರಿ?
ಎಲ್ಲ ಕಡೆ ನಂದು ಕಂಟ್ರಿ ಸಾರಾಯಿ ಸಪ್ಲೈ ಆಗ್ತಿದೆ ಏನೋ?
ಎಲ್ಲ ನೋಡಿ ಬಂದೇನ್ರಿ ಸಕರೆ.
ಆ ಕೋಟ ನೋಟು ಸರಿಯಾಗಿ ಪ್ರಿಂಟ್ ಆಗ್ತಿದ್ಯಾ?
ಒಂದ್ ನಂಬರ್ ಮಿಸ್ ಮಾಡಿದ್ರಿ, ಅವನು ಹೋಗಿ ಕುತ್ಕೊಂಡದ್ದು ಮಾಡಿಸಿ ಬಂದೇನಿ ನಾನು.
Very good.
ನಮಸ್ಕಾರ ಶ್ರೀಮಂತರಿಗೆ.
ಓ ಧರ್ಮರಾಜು, ಬನ್ನಿ ಬನ್ನಿ, ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ. ನಿಮ್ಮ ಮನೆಯ ಮಹಾಲಕ್ಷ್ಮಿ ಆಗಿರುವ ನನ್ನ ತಂಗಿ ಚೆನ್ನಾಗಿದ್ದಾಳ?
ಹಾ, ಚೆನ್ನಾಗಿದ್ದಾಳೆ ಶ್ರೀಮಂತರಿಗೆ.
ನಿಮ್ಮ ತಮ್ಮನನ್ನು ಕರೆದುಕೊಂಡು ಬಂದಿರಂದ್ರೆ ಇವನ ಉದ್ಯೋಗವೇನಾದರೂ?
ಅದೇ ಪ್ರಯತ್ನಕ್ಕಾಗಿ ತಮ್ಮ ಕಡೆಯಿಂದ ನನಗೆ ಸಹಾಯವಾಗಬೇಕಾಗಿತ್ತು.
ಸಹಾಯ? ಅದೇನು ಅಂತ ನಾಚಿಕೆ ಪಟ್ಟುಕೊಳ್ಳದೆ ನೇರವಾಗಿ ಹೇಳಿ.
ಏನಿಲ್ಲ ಶ್ರೀಮಂತರಿಗೆ, ಇನ್ನು ಒಂದು 20,000 ಹಣ ಬೇಕಾಗಿತ್ತು.
ನನ್ನ ತಂದೆಯ ಸರಿಸಮನಾಗಿ ವ್ಯವಹಾರ ಮಾಡುತ್ತಿದ್ದ ನೀವು ಪದೇ ಪದೇ ಮಾತಿಗೊಮ್ಮೆ ನನ್ನ ಹತ್ರ 20,000 ಕೊಡಿ, 20,000 ಕೊಡಿ ಎಂದು ಭಿಕ್ಷೆ ಬೇಡುತ್ತಿದ್ರೆ ಛೆ! ಅವಮಾನವೇ ಸರಿ.
ಶ್ರೀಮಂತರೇ, ನಮ್ಮ ಅಣ್ಣನ ಮೇಲೆ ನಿಮಗೆ ಅಭಿಮಾನವಿದ್ದರೆ ಹಣ ಕೊಡುವುದಾದರೆ ಕೊಡಿ, ಇಲ್ಲದಿದ್ದರೆ ಬಿಡಿ. ಅದನ್ನು ಬಿಟ್ಟು ನಿಮ್ಮ ಮನೆಗೆ ಬಂದಿದ್ದೇವೆಂದು ಬಾಯಿಗೆ ಬಂದಂತೆ ಮಾತನಾಡಿದರೆ ನನ್ನ ಬಲಗೈ ಮುಂದೆ ಬರಬೇಕಾಗುತ್ತದೆ. ಎಚ್ಚರ ಅಣ್ಣ, ಇವನಂದು ಏನು ಮಾತು ಬಾಣ ಹೋಗಲಿ.
ಎಚ್ಚರ.
ಶ್ರೀಮಂತರೇ, ಅವನ ಮಾತನ್ನು ನೀವು ಹಚ್ಚಿಕೊಳ್ಳಬೇಡ್ರಿ. ನಿಮ್ಮ ಕಾಲಿಗೆ ಬೇಕಾದರೂ ಬಿಡ್ಲಿ. 100 ಎಕರೆ ಜಮೀನು ಟೆನೆನ್ಸಿ ಕಾಯ್ದೆಯಲ್ಲಿ ಮುಳುಗಿದ ತೇರನಾಗಿ ಈ ರೀತಿ ಅವನು ಮಾತನಾಡಿದ್ದಾನೆ. ಕ್ಷಮಿಸಿ ಬಿಡ್ರಿ ಅವನನ್ನ.
ಅಲ್ಲ ಧರ್ಮಣ್ಣ, ಅಲ್ಲಿ ಹೊಲ ಕಳ್ಕಂಡು ಇಲ್ಲಿ ಬಂದು ಹುಡ್ಕಾಕತ್ತಿಯಲ್ಲೋ ಅಣ್ಣ ನೀನು.
50 ಜನ ರೈತರಿದ್ದರೂ ಗುಂಟೆ ಸಹಿತ ಹೊಲ ಇಲ್ಲದವರೇ. ಈಗ ನನ್ನ ಆಸ್ತಿಯನ್ನು ಅವರು ಸಾಗುವಳಿಯನ್ನು ಮಾಡುತ್ತಿದ್ದಾರೆ. ಅವರ ಮಕ್ಕಳ ಗೋಳಾಟವನ್ನು ನೋಡಲಾರದೆ ಆ 50 ಎಕರೆ ಆಸ್ತಿಯನ್ನು ಅವರಿಗೆ ಕೊಟ್ಟು ಇಂದಿನ ನಿಮ್ಮ ಹಣಕ್ಕಂತ 10 ಎಕರೆ ಮಾರಿನಿ. ಈಗ ಬಾಕಿ ಉಳಿದಿರುವುದು 50 ಎಕರೆ ಮಾತ್ರವೇ.
ಎಂತ ಗುಣವಂತಪ್ಪ ನೀನು, ಅಲೇ ರೋಗ ನಿನ್ನ ಮಂಜಳಾಗ.
ಧರ್ಮರಾಜ್, ಏನ್ರಿ ನಿಮ್ದು? ಆ ದ್ವಾಪರಯುಗದಲ್ಲಿ ಮಾಡಿದ ಧರ್ಮರಾಜನ ತರ ನೀವು ಈ ಕಲಿಯುಗದಲ್ಲಿ ಎಲ್ಲಾ ತಮ್ಮಂದ್ರಿಗೆ ಹಂಚಿ. ಲೇ ಲೆಕ್ಕಾಚಾರಿ, ಬರೀ ಹೊಳದಾಯ್ತಲ್ಲೇ ನಿನ್ನ ಮಾತು.
ದಣ್ಯಾರ ಅಲ್ರಿ, ಒಗಳದ ಏನು ಮಾಡ್ರಿ? ಯಾರು ನನ್ನ ಗಂಟ್ಲನ ಕಟ್ಟಿ ಹಾಕ್ಬಿಟ್ಟಾರ್ರಿ ಸೌಕಾರ್ರಿ, ಗಂಟ್ಲನ ಕಟ್ಟಿ ಹಾಕ್ಬಿಟ್ಟಾರ.
ಯಾರೇ ಅವನ?
ಅದೇ ನಮ್ಮ ಸಂದನ ಯಾರು?
ಯಾರು? ಶಶಿನ?
ಹ್ಞೂನ್ರಿ, ಶಶಿ ಶಶಿ.
ಆಗನ್ನ ಅವನ? ಏ ಬೇಗ ಕರ್ಕೊಂಡ್ ಬರ್ರಿ ಅವನ.
ಹ್ಞೂನ್ರಿ, ಬೇಗ ಕರ್ಕೊಂಡ್ ಬರ್ತೇನ್ರಿ. ಆ ಕರ್ಕೊಂಬಂದ್ರಿ ದಣ್ಯಾರ. ಅವನೇ ಬರವಲ್ಲ ಅವನು.
ಏ ಲೆಕ್ಕಾಚಾರಿ, ಫಸ್ಟ್ ಈ ಧರ್ಮರಾಜನ 20,000 ಕೊಟ್ಟು ಕಳಿಸ್ಬಿಡು.
ಆ ದಣ್ಯಾರ, ಈ ವರ್ಷ ಬ್ಯಾತಂಕ 20,000 ಇವ್ನು ಕೇಳೋದಾತು, ನಾವು ಕೊಡೋದಾತು.
ಅಣ್ಣ ತಮ್ಮಂದ್ರ ವ್ಯವಹಾರ ಅವನಿಗೆ ಗೊತ್ತಾಗ್ಬಾರ್ದು.
ಅಯ್ಯೋ, ಅಣ್ಣ ತಮ್ಗೊಂದು ಯಾವಾರ ಗೊತ್ತಾಗದ ತಡಿ, ನಾಳೆ ನಮಗೂ ಗೊತ್ತಾಕತಿ, ನಿನಗೂ ಗೊತ್ತಾಕತಿ. ಕೊಡು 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 ಕೊಡು.
ಸಾಹುಕಾರಿಗೆ ಏಕವಚನ ಮಾತಾಡ್ಲಿ, ಮಾಡಿದ ಕೆಲಸ ಮಾಡ ಹೇಳಲ್ಲ.
ಕರೆಕ್ಟು ಎಣಸ್ಕೋಬೇಕ. ಅವನು ಪೆನ್ ಇಲ್ಲೇ ಹೋಗೇ ಬಿಡ್ತಾ ಇತ್ತು. ಸೈನ್ ಮಾಡಕ್ ಪೆನ್
ಸಂಬಳದ ದಿನ ಬಂದ್ರೆ ಸಾಕು, ಮನೆ ಮುಂದೆ ನಾಯಿ ಬಂದಂಗ ಬರ್ತಾನ. ಇವನಿಗೆ ಪೆನ್ ಇಟ್ಕೊಳಕ್ ಗೊತ್ತಿಲ್ಲ ಅವನಿಗೆ.
ಇವ್ನು ಹೇಳಕ್ಕಾಗತ್ತೆ ಈಗ. ಈಗ ಬೇಕಾ ಸೈನ್ ಮಾಡ್ಬೇಕು. ನೀನ್ ತಗೊಂಡ್ ದುಡ್ಡ ಕರೆಕ್ಟಾಗಿ 9 ತಿಂಗಳಿಗೆ.
ಧರ್ಮರಾಜ್ ಅವರೇ, ಅವನ್ ಕತೆ ಇರ್ಲಿ, ನಾಳೆ ಬಂದು ಸೈನ್ ಮಾಡುವಂತೆ, ನೀವು ಹೋಗಿ. ಏ ನಿಮ್ಮ ಕರ್ಕೊಂಬರ್ರಿ ಅವನ. ಬರಬೇಕು ಬರಬೇಕು.
ಅಣ್ಣ, ಅಷ್ಟೊಂದು ಸುಲಭ ಅಣ್ಣ ನೀನು ಆಡುವ ಮಾತು?
ಏಯ್, ನಿನಗೇನು ಏನು ಕನಸು ಕಾಣ್ತಿದ್ಯೋ ಹೇಗೆ?
ಅಣ್ಣ, ಕನಸು ಕಾಣುತ್ತಿರುವುದು ನಾನಲ್ಲ, ನೀನು. ಧರ್ಮದ ದಾರಿಯಲ್ಲಿ ನಡೆಯುವ ಜನರಿಗೆ ಮನೆ ಮುರಿಯಬೇಕೆಂದು ಹೊರಟಿರುವ ನೀನು ನಾಳೆ ನಿನ್ನನ್ನೇ ಮುರಿಯಬೇಕಾಗುತ್ತದೆ, ಎಚ್ಚರ.
ಲೇ ಶಂಕರ, ಅಸುಳನೆಂದು ಕಸಿವಿಸಿ ಮಾಡದೆ ಕುಸುಮನಂತೂ ನಿನ್ನ ಸಾಕಿದರೆ ಇಂದು ನನಗೆ ನಾಗರಹಾವಾಗಿ ಎಚ್ಚರಿಕೆ ಕೊಡುವೆ ಕಚ್ಚಲು ಬಂದಿರುವೆ.
ಅಣ್ಣ, ಕಚ್ಚಬಾರದೆಂದು ಎಡಬಿಚ್ಚಿ ನಡೆದರು ನನ್ನೊಡಲಿನ ನಾಗರ ಹಾವು ನಿನ್ನನ್ನು ಕಚ್ಚಲು ಕಾತರಿತಿದೆಯಣ್ಣ.
ನೀನು ಇದೇ ಆಟ ಮುಂದುವರೆದರೆ ನಿನ್ನ ಪ್ರಾಣ ಪಕ್ಷಿ ನನ್ನನ್ನು ಹಾರೋಗ್ತದೆ. ಸುಮ್ಮನೆ ಧರ್ಮ ನ್ಯಾಯ ನೀತಿ ಎಂದುಕೊಂಡರೆ ಬದುಕು ನಿನ್ನದು ಸಾಗುವುದಿಲ್ಲ. ಸುಮ್ಮನೆ ನಾ ಹೇಳಿದಾಗ ಕೇಳುವ.
ಅಣ್ಣ, ಧರ್ಮದ ದಾರಿಯಲ್ಲಿ ನಡೆಯುವ ಜನರಿಗೆ ಹಿಂಸೆ ಮಾಡಲು ನೀನು ನನಗೆ ತಿಳುವಳಿಕೆ ಹೇಳಬೇಕಾಗಿಲ್ಲ. ಮೊದಲು ಅಣ್ಣ ಎಂದು ಹೇಳೋದಕ್ಕೆ ನನಗೆ ನಾಚಿಕೆ ಆಗುತ್ತದೆ.
ಶಂಕರ!
ಮೊದಲು ಬಡವರ ಮೇಲೆ ಹಿಂಸೆ ಮಾಡೋದನ್ನು ಬಿಟ್ಟರೆ ಸರಿ, ಇಲ್ಲವಾದರೆ ಸ್ವತಃ ನಾನೇ ನಿನ್ನ ಪಕ್ಕೆ ಎಲುಬುಗಳನ್ನು ಮುರಿಯಬೇಕಾಗುತ್ತದೆ. ಹುಷಾರ್.
ಲೇ ಶಂಕರ, ರಕ್ತ ಹಂಚಿಕೊಂಡು ಹುಟ್ಟಿರುವ ನೀನು ನನಗೆ ಎದುರಾದೆಯಾ? ಲೆಕ್ಕಾಚಾರ್ಯ, ಹ? ಇನ್ನೊಂದು ಮಾತು ಮಾತಾಡಿದ್ರೆ ಇಲ್ಲೇ ಹೋಗ್ತದೆ ನಿನ್ನ ಪ್ರಾಣ.
ಈ ನಿನ್ನ ಗುಂಡೇಟಿಗೆ ಹೆದರಿ ಬಂಡಸ್ತನಕ್ಕೆ ತಲೆಬಾಗುವನಲ್ಲ ಈ ಶಶಿ. ಮಂದಾರ ಪರ್ವತದ ಬಂಡೆ ಕಲ್ಲುಗಳು ನನ್ನ ಎದೆಗೆ ಬಂದು ಅಪ್ಪಳಿಸಿದರು ಉದಯಿಸುವ ಸೂರ್ಯನಂತೆ ಮತ್ತೆ ಉದಯಿಸಿ ಬರುತ್ತೇನೆ ನಿನ್ನೊಂದಿಗೆ ಹೋರಾಡಲು. ಅಂದು ಕೃಷ್ಣ ಅರ್ಜುನರು ಕುದುರೆ ಸವಾರನಾಗಿ ಕೌರವರನ್ನು ಕೊಂದ ಹಾಗೆ ನಾನು ಮತ್ತೆ ಉದ್ದೇಶಿಸಿ ಬರುತ್ತೇನೆ. ನ್ಯಾಯ ನೀತಿ ಧರ್ಮವೆಂಬ ಕುದುರೆಯನ್ನೇರಿ ನಿನ್ನನ್ನು ಕೊಲೆ ಮಾಡೇ ಮಾಡುತ್ತೇನೆ, ಎಚ್ಚರವಿರಲಿ.
ಏಯ್! ಸಾವನ್ನೇ ಕೈ ಮಾಡ್ತೀರ ಮಗನೇ, ತೆಗೆದುಕೋ ಈ ಗುಂಡೇಟನ.
ಲೇ ನಿಮ್ಮ ಯಾಕ್ಲೇ ಸೊಕ್ಕನೆ ಫೋಟೋ ತೆಗ್ದಿಲ್ಲ?
ದನ್ಯರು, ಒಂದು ಫೋಟೋ ತೆಗ್ದಲ್ರಿ, ಹಾರ ಹಾಕಕರ ಬೇಕಲ್ಲ ಅಂತ ಒಂದ್ ತೆಗ್ದಿನ್ರಿ.
ಶಬಾಷ್ ಮಗನೇ, ಶಬಾಷ್. ನನ್ನೊಂದಿಗೆ ಕೆಲಸ ಮಾಡುವ ನಿನಗೂ ಇದೇ ಬುದ್ಧಿ. Very good Shetty.
ಆ ದನಿಯರ.
ಬರೋ ದಸರಕ್ಕೆ ಅವನ ಸ್ಯಾಲರಿ ಇನ್ಕ್ರೀಸ್ ಮಾಡು.
ಹೌದ್ರಾ? ಲೇ, ಅವನ ಫೋಟೋ ನೀನೇ ತೆಗೆದು ಕೊಳಗಕ್ಕೆ ಮಗನ.
ಏಯ್ ನಿಂಬ, ಫಸ್ಟ್ ಆ ಡೆಡ್ ಬಾಡಿನ ರಿಮೂವ್ ಮಾಡ್ಬಿಡು.
ಬಾಯಪ್ಪ, ಎತ್ಕೊಂಡು ಹೋಗೋಣ.
ಹಣ ಹಣ ಮಾತನಾಡಿದಾಗ ಸತ್ಯ ಮೂಕವಾಗಿ ಬಿಡುತ್ತದೆ. ಗಾಳಿ ಬಿಟ್ಟಾಗ ತೂರಿದೆಲ್ಲವೂ ಮಾಯವಾಗುತ್ತದೆ. ಹಣಕ್ಕಿಲ್ಲಿ ಬೆಲೆ ಇದೆ, ಹಣಕ್ಕಿಲ್ಲಿ ಕೊಲೆ ಇದೆ. ಮೋಸ ವಂಚನೆಗಳಿಗೆ ಮರ್ಯಾದೆ. ಹಣ ಆಸ್ತಿ ಇದ್ದವನೇ ಈ ಊರಲ್ಲಿ ಬದುಕಬಲ್ಲ. Money, money, money. All of you keep only money, no sentiment. Good bye.